200 ಸುಣ್ಣದ ಚೀಲಗಳು ಇಳ್ಸ್ಕೋದ್ರಲ್ಲೇ ಅದ್ರದ್ರ ಇನ್ನೂ ಸ್ವಲ್ಪ ಟೈಮ್ ಆಗ್ತೈತಿ ಅದ್ರ ಬರಕ. ಇಲ್ದ ನಾಳ್ಕನ ಅವ್ರು ಇದಕ್ಕೆ ಹೋಗ್ರ, ಕಿತ್ತೂರ್ಗೆ ಹೋಗ್ರಲ್ಲೇ, ಅದಕ್ಕೊಂದು ಮಿನಿಮಮ್ ಒಂದು 500 ರೂಪಾಯಿ ಆದ್ರೂ ಖರ್ಚಾಗ್ತಾವ್ರಿ. ಇಲ್ಲಿ ಕೆಲಸ ಮಾಡ್ತಾರೆ, ಅಷ್ಟು ದುಡ್ಡು ಬರ್ತಾವು. ಅದರಿಂದ ಖರ್ಚು ಹೊಂಟಿದ್ರಿ ಹೊರಗೆ. ಒಂದು 10 ರೂಪಾಯಿ ಬೇಕಾಗಿಲ್ಲ ರೀ, ಒಂದು 100 ರೂಪಾಯಿ ಬೇಕಾಗಿಲ್ಲ ರೀ, ಇಲ್ಲ 200 ರೂಪಾಯಿ ಬೇಕಾಗಿಲ್ಲ, ಮಮ್ಮಿ ಕಡೆನೇ ಕೇಳಿಸ್ಕೊತಾವ್ರು. ಜೈ ಶ್ರೀರಾಮ್ ಎಲ್ಲರಿಗೂ. ಇವಾಗಲ್ದ ಬೆಳಿಗ್ಗೆ 9:30 ಆಗಿತ್ರಿ. ಇವತ್ತಿನ ವ್ಲಾಗ್ ಇಲ್ಕ ಫುಲ್ ಡೇ ಜಲ್ದಿ ಸ್ಟಾರ್ಟ್ ಮಾಡ್ಯಾನ್ರಿ. ಫುಲ್ ಡೇ ಹೆಂಗೈತೆ ಅನ್ನ ಲೈಫ್ ಇರುತ್ತೆ ಅಂತ ತೋರಿಸ್ಬೇಕು ಅಂತ. ಇವಾಗಿಲ್ದಿದ್ರ ಬೆಳಿಗ್ಗೆ ಬೆಳಿಗ್ಗೆ ಮಿಸಾಳ್ ತಿನ್ನಬೇಕಂತ ಒಂದು ಆಸೆ ಬಂದೈತಿ. ಅದಕ್ಕೆ ಇವತ್ತು ಮಿಸಾಳ್ ಮಾಡ್ತದ. ಮನ್ಯಾಗ ಬ್ರೆಡ್ ಇದನ್ನ ಪರ್ಸನ ಮತ್ತೆಲ್ಲ ಮಮ್ಮಿ ಸಾರು ಮಾಡಿಲ್ಲ ಮಾಡಿಟ್ಟೋಗಿದ್ದಾರೆ ಅದ್ರ ಬ್ರೆಡ್ ಎಲ್ಲ. ಅದಕ್ಕೆ ಊರಾಗ ಹೋಗಿ ಬ್ರೆಡ್ ತೊಗೊಂಬರೋಣ್ರಿ ಆತ. ಬ್ರೆಡ್ ತೊಗೊಂಬರಕ್ಕೆ ಹೋಗಾಮಿದ್ದೇನೆ ರೀ. ಅಷ್ಟ್ರಾಗ ಗೊತ್ತಾಯ್ತು ರೀ ನಮ್ಮ ಗಾಡ್ಯಾಗ ಇಲ್ತಿದ್ರೆ ಯಾಕೆ ಎಣ್ಣೆಲ್ಲ ಐತ್ರಿ, ಅದ್ರ ಗಾಡಿ ಸ್ಟಾರ್ಟ್ ಆಗೋದು. ಚೆಕ್ ಮಾಡ್ಕೊಂಡ್ ಬರೋಣ್ರಿ ಆತ. ಹಿಂದಿಂದ ಹೋಗಿ ಏನೈತಿ ಜರ ತೋರ್ಸ್ಕೊಂಬರ್ರಿ. ಯಾಕಂದ್ರೆ ಇವತ್ತು ಮಾಂಜ್ರಿ ಬೇರೆ ಹೋಗೋ ಪ್ಲ್ಯಾನ್ ಐತ್ರಿ ಇದ್ರ ಮ್ಯಾಗ. ಅಲ್ಲಿ ಇಲ್ದ್ರ ಇದನ್ನ ಇದ್ಲಾಗ್ರಿ. ಇವತ್ತೇನು ಪಂಡರ್ಪುರ್ದ ಅದೇನು ಕುದುರೆ ಐತ್ಲ, ಕುದುರೆ ಇದನ್ನ ಮಾಡ್ತಾರೆ, ಸುತ್ತಾಕ್ತಾರೆ ಹಿಂಗೆ ಪಂಡರ್ಪುರಕ್ಕೆ ಹೋಗಿ ಬಂದಿರ್ತಾರಲ್ಲ ಅದಕ್ಕೆ. ಸೊ ಅದೆಲ್ಲ ಐತ್ರಿ. ಮತ್ತೆ ಇಲ್ಲದ್ರ ಹೊಲ್ದಾಗ ಭೀ ಕೆಲ್ಸಗಳು ಅದಾವು. ಇಲ್ಲಿ ಮನಿ ಪಟ್ಟಿದ್ರಲ್ಲ, ಅದ್ರೊಳಗೆ ಕಬ್ಬ ಹೊಸೈತಿ ಹೇಳೇನ್ರಲ್ಲ, ಅದು ಉಳ್ದೈತ್ರಿ. ನಾ ಹೊಳಸೇ ಇಲ್ರಿ ಕಬ್ಬ. ತಾತೆ ದ್ರಾಕ್ಷಿ ಬೊಮ್ಮೆ ಬಿದ್ದೈತ್ರಿ ಅದು ಕಬ್ಬ. ಅದನ್ನ ಹೊಲ್ಸೋದೈತ್ರಿ. ಮೊದಲದ್ರ ಅದು ಸಣಬ ಹಾಕಿದ್ ನೋಡ್ರಿ ಒಂದು ಅಲ್ಲಿ ಇದ್ರ ಅದಕ್ಕೆ ಐತ್ರಿಲ್ಲ, ಕಾಗವಾಡ ಅದಿ ಹೊಲ ಐತಿ ನೋಡ್ರಿ. ಅಲ್ಲಿ ಇಲ್ದ್ರ ಸಣಬ ಹಾಕಿದ್ರಲ್ಲ, ಅಲ್ಲಿ ಕಸ ಭಾಳ ಬಂದೈತಿ. ಅಲ್ಲಿ ಕಸಕ್ಕೆ ಔಷಧಿ ಹೊಡಿತ ಹೇಳಿದಾರೆ ಪಪ್ಪರೆ. ಎಲ್ಲ ಇದಾವ್ರಿ ಇವತ್ತು ಕೆಲಸ ಭಾಳ ಇದಾವೆ. ಮತ್ತು ನಾಳೆ ಇಲ್ದತ್ರ ಕಿತ್ತೂರ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಐತಿ. ಅದಕ್ಕೆ ಇವತ್ತು ಯಾನ ಕೆಲಸನೂ ಎಲ್ಲ ಕೆಲಸ ಮುಗ್ಸ್ಕೋಬೇಕ್ರಿ. ಇವತ್ತೆಲ್ಲ ಕೆಲಸ ಮುಗ್ಸ್ಕೊಂಡ್ರತ ನಾ ಕಿತ್ತೂರ್ಗೆ ಹೋಗ್ರಿ. ಇವಾಗ ಊರಾಗ ಹೋಗಿ ಬ್ರೆಡ್ ಅಷ್ಟು ತೊಗೊಂಬಂದು ರೀ. ಅದು ಮಿಸಾಳ್ ಮಾಡ್ಕೊಂಡ್ ತಿನ್ರತ್ತ. ಮಿಸಾಳ್ ಮಾಡ್ಕೊಂಡ್ ತಿಂದ ಮೊದಲಿದ್ರೆ ಇದು ಕಬ್ಬು ಇದನ್ನ ಇದ್ರಲ್ಲೇ ಹೊಳಿತ್ ನೋಡ್ರಿ, ಅದು ಕಬ್ಬಟ್ಟು ಇದನ್ನ ಮಾಡ್ಕೊಂಡ್ರತ್ತ. ಗಾಳಿ ಬೇಸ್ಕಿದ್ರಿ ಮತ್ತೆ ನೋಡಿಲ್ಲ. ಮತ್ತೆ ಮಳೆ ಬೀಳ್ತೆ ಆಮೇಲೆ ಮಳೆ ಬತ್ತಂದ್ರೆ ನಡುವಲ್ರಿ. ಹೊಳಿ ಇಳ್ದೈತ್ ಬಿಡ್ರಿ. ನಾ ನಿನ್ನೆ ಹೋಗೇನ್ರಿ ರಾತ್ರಿ ಜುಗುಳ್ಕ. ಹೊಳಿ ಒಂದು 2 ಫೂಟ್ ಇಳ್ದೈತ್ರಿ ಜುಗುಳ್ದ, ಒಂದ ಇಲ್ಲ 2 ಫೂಟ್ ಅಷ್ಟು ಇಳ್ದೈತ್ರಿ. ಇಳಿಲ್ರಿ ಈಗ. ಇಲ್ಲದ್ರೆ ಅಂದ್ರೆ 15 ದಿವಸ ಐತೆ ಒಟ್ಟು ಕಬ್ಬಿಣ ನೀರು ನಿಂದವ್ರಿ ಇಲ್ಲೆಲ್ಲ ರೈತರದು. ಅವೆಲ್ಲರ ಭಾಳ ಸುರ್ ನಿಂತ ತಗೋರಿ, ಕಬ್ಬೆಲ್ಲ ಬಾದಾಗಿ ಹೋತೈತಿ. ಇನ್ನಸ್ಕು 15-20 ದಿವಸ ಐತ್ರಿ. ಈಗಸ್ಕು ಎಟ್ಟು ಉಣಿ ಮುನಿಗಿದ್ ನೋಡಿ ಅದಸ್ಕು ಬಾದಾಗೋದ್ರಿ ಪಾಪ. ಆಗುಲಾದ್ರ ಚಲೋ ರೀ.
ಇವಾಗ ಕೋತ್ ಮಾಡಿದ ರಿಂಗನ್ ಚಾಲು ಐತ್ರಲ್ಲ, ಅಲ್ಲಿ ಬಂದದ್ರಿ. ಬರ್ತ್ರ ಅಂದ್ರೆ ರಿಂಗನ್ ಎಲ್ಲ ಮುಗ್ದೈತ್ರಿ. ಅದ್ರ ಇನ್ಸ್ಟಾಗ್ರಾಮ್ ಸ್ವಲ್ಪ ಕ್ಲಿಪ್ ಕೊಡ್ಬೇಕಾಯ್ತ್ರಲ್ಲ. ಅಲ್ಲಿಲ್ರಿ ಇವು ಅಣ್ಣಗಳೆಲ್ಲ ವಿಡಿಯೋ ಮಾಡ್ಕೊಂಡಾರಿ. ಇವಾಗ ಕ್ಲಿಪ್ ತೊಗೊಂಡ್ರಿ ಆತ. ನನ್ನ ದೋಸ್ತ ಬಂದು ಸಚಿನ್ ಅಂತ ಇದಾರೆ, ಅವ್ನಿಗೂ ಕಾಲ್ ಮಾಡಿ ಅವೆಲ್ಲ ಕ್ಲಿಪ್ ಮಾಡ್ಕೊಂಡ್ ಆತಾರೆ. ಏನ್ರ ಫೋನ್ ಮಾಡಿ ವಿಡಿಯೋ ಮಾಡ್ಕೊ ಅಂತ ಅವ್ನು ಮಾಡ್ಕೊಂಡ ಕಡೆ ವಿಡಿಯೋ ತೊಗೊಂಡ್ರಿ ಆತ.
ಇಲ್ಲ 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 ಅಂತ ಹೇಳ ಸಮುದ.
ಲೇ ಕುಮು, ಊಟ ಮಾಡೋಣ. ಹಾಂ, ಯಾಣ ಊಟ ಚಲೋ ಬರ್ತೈತಿ. ಹಾಂ, ಅವ್ರ ಕಡೆ ನಾನು ನಿನ್ನ ನಂಬರ್ ಕೂಡ ಮತ್ತೆ ವಿಡಿಯೋ ಟ್ರಾನ್ಸ್ಫರ್ ಮಾಡ್ಕೊ ತಗೊಂಡೆ. ಅಲ್ಲಿ ಪ್ರಸಾದ ಎಲ್ಲ ಐತ್ರಿ, ಪ್ರಸಾದ ಎಲ್ಲ ತೊಗೊಂಡ ಮನಿಗೆ ಬಂದ. ಇವತ್ತಿನ ವ್ಲಾಗ್ ಅಂತ ಸ್ವಲ್ಪ ಎಡಿಟ್ ಉಳ್ದೈತ್ರಿ, ಅದ ಎಡಿಟ್ ಮಾಡಿರಿ, ತಮ್ಮನೇಲೆಲ್ಲ ಮಾಡಿ ಅಪ್ಲೋಡ್ ಮಾಡಿಬಿಟ್ರಿ ವ್ಲಾಗ. ಇವಾಗೆಲ್ಲ ಟೈಮ 4:30 ಆಗೈತ್ರಿ. ಏನಿಲ್ದ್ರ ಶೇಂಗಾ ಸಲ ತೆಗಿನ್ರಿ ಆತ, ತೆಗದ ಇದನ್ನ ಮಾಡ್ರಿ ಆತ. ಏನಂದ್ರೆ ಏನಿಲ್ಲ, ನಮ್ಮ ದಾದಾಗಳಲ್ಲಿ ಒಂದು 200 ಚೀಲ ಇದನ್ನ ಬರೋದೈತ್ರಿ. ಸುಣ್ಣದ ಮಾರಾಟ ಮಾಡ್ತಾರೆ ದಾದ. ಅಲ್ಲಿ ಸುಣ್ಣ ಬರೋದೈತ್ರಿ. ಅನ್ನ ನಾ ಮತ್ತು ಅನ್ನ ಸುಣ್ಣ ಇಸ್ಕೊಂಡ್ರಿ ಆತ. ಬೆಳಿಗ್ಗೆ ಇಲ್ಲದ್ರ ಗಾಡಿ ಈ ಒಂದು 2 ದಿವಸ ಗಾಡಿ ಇದು ಮಾಮನ ಗಾಡಿ ಐತಿಲ್ಲ, ಇಲ್ಲದ್ರ ಇದನ್ನ ಹಾಕತೈತ್ರಿ. ಒಟ್ಟು ಚಾಲು ಆಗ್ಲಾಗಿತ್ತು. ನಮ್ನವ್ರಲ್ಕ ಹಂಗೆ ಬಿಟ್ಟದ್ರಿ. ನಾ ಇಲ್ಲಿ ಕೈಗೆ ಮೆಕ್ಯಾನಿಕ್ನ ಗಾಡಿ ತೊಗೊಂಡು ಹೋಗಂತನ್ರಿ ಮಧ್ಯಾಹ್ನ. ಅವಾಗ ನಮ್ಮ ದಾದಾ ಹೇಳಿದ್ರಿ ರಾಮಗೌಡ, ಇಲ್ದ್ರ ಇದು ಏರ್ ಇದನ್ನ ಐತದ್ರಿ, ಇಲ್ಲಿ ಏರ್ ಬ್ಲಾಕ್ ಐತದ್ರಿ, ಅದ್ರ ಸಲುವಾಗಿ ಗಾಡಿ ಚಾಲು ಆಗ್ಲೈತ. ಅಲ್ದ್ರ ಅದನ್ನ ಪೈಪ್ ಒಂದೈತ್ರಿ, ಪೈಪ್ ಬಿಚ್ಚರ್ರಿ, ಪೈಪ್ ಬಿಚ್ಚ ಹಾಕನ ಮತ್ತೆ ಚಾಲು ಐತ್ರಿ. ಮತ್ತು ವ್ಯಾನ್ ಆಡುಗಳು ನೋಡ್ರಿ, ಒಂದು ತಾಸು 4 ಸಲ ಮೇವು ಹಾಕಿದ ನೋಡ್ರಿ ಇವು ಆಡ್ಮರಿಗಳಿಗೆ ಅಂದ್ರೂ ಅದ್ರಕ್ಕ ಇಲ್ಲದ್ರ ಬರಬರ ಶೇಂಗಸ್ ತೊಗೊಂಡ್ರಿ ಆತ. ಇನ್ನೊಂದು ಅರ್ಧ ತಾಸ್ನಾಗ ಗಾಡಿ ಬರ್ತೇನೆ ಅಂದಾರಿ. ಅವು 200 ಚೀಲಗಳು ಇಳಿಸಿಟ್ರಿ, ಬಂದು ವಾಯ್ಸ್ ರೆಕಾರ್ಡ್ ಮಾಡಿ ಇವತ್ತೊಂದು ಬ್ಲಾಗ್ ಡಿಲೀಟ್ ಮಾಡಿಬಿಡ್ರಿ ಆತ. 200 ಸುಣ್ಣದ ಚೀಲಗಳು ಇಳಿಸ್ಕೋದ್ರಲ್ಲೇ ಅದ್ರದ್ರ ಇನ್ನೂ ಸ್ವಲ್ಪ ಟೈಮ್ ಆಗ್ತೈತಿ ಅದ್ರ ಬರಕ. ಅದಕ್ಕೆ ಮೊದ್ಲ ಒಂದು 60 ಚೀಲ ಸುಣ್ಣ ಹೇರೋದತ್ರಿ ಬೇರೆದವ್ರಿಗೆ. ಅದಟ್ಟು ಹೇರಿದ್ರಿ. ಈಗ ಇಲ್ಲ ನೋಡ್ರಿ ಸುಣ್ಣ ಎಲ್ಲ ಪೂರ ಮೈ ಎಲ್ಲ ಹೆಂಗೈತೆ ನೋಡ್ರಲ್ಲ, ಬೆಳ್ಳಗೆ ಬೆಳ್ಳಗೆ ದೇವ್ರಿಗೆ ದೇವ್ಗತ್ಲೆ. ಇವಾಗ ಇಲ್ಲದ್ರ ಎಲ್ಲ ಸುಣ್ಣ ಇವು 60 ಚೀಲ ಹೇಳಿದ್ರಿ. ಇನ್ನವ 200 ಚೀಲ ಇದಾವತ್ತ ರೀ. 200 ಏನೋ ಅದಕ್ಕಿಂತ ಸ್ವಲ್ಪ ಹೆಚ್ಚಿದಾವಂತ. ಅವಟ್ಟು ಇಲ್ಲದ್ರ ಇನ್ನೊಂದು ಅರ್ಧ ತಾಸ್ನಾಗ ಬರ್ತೇನೆ ರೀ. ಇನ್ನು ಮನೆಗೆ ಹೋಗ್ರಿ ಆತ. ಇನ್ನೇನು ಅರ್ಬಿ ಚೇಂಜ್ ಮಾಡಿದಿಲ್ಲ, ಹಿಂಗೆ ಇರೋದ್ರಿ. ಇನ್ನೊಂದು ಅರ್ಧ ತಾಸ ಡೈರೆಕ್ಟ್ ಹೋಗಿ ಅದ ತಿಳ್ಸ್ಕೋದ್ರಿ. ಇಳ್ಸ್ಕೊಂಡು ಐದಾದ ಕೂಡಲೇ ಆಯ್ತು ಫ್ರೆಶ್ ಆಗಿ ಮುಂದಿನ ಕೆಲಸ ಮಾಡಕ್ಕೆ ಬರ್ತೆ ಅಂತ.
ರೈತರು ಹಿಂಗೆ ರೀ ಜೀವನ. ಇಲ್ದ ನಾಳ್ಕನವ್ರು ಇದಕ್ಕೆ ಹೋಗ್ರಲ್ಲ, ಕಿತ್ತೂರ್ಗೆ ಹೋಗ್ರಲ್ಲ, ಅದಕ್ಕೊಂದು ಮಿನಿಮಮ್ ಒಂದು 500 ರೂಪಾಯಿ ಆದ್ರೂ ಖರ್ಚಾಗ್ತಾವ್ರಿ. ಇಲ್ಲಿ ಕೆಲಸ ಮಾಡ್ತಾರೆ, ಅಷ್ಟು ದುಡ್ಡು ಬರ್ತಾವು. ಅದರಿಂದ ಖರ್ಚು ಮಾಡ್ತಿದ್ರಿ ಹೊರಗೆ. ಇನ್ನ ಪ್ರಮೋಷನ್ ಮಾಡಿ ಜಾಸ್ತಿ ಮಾಡತ್ತಿಲ್ಲ ರೀ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ದಾಗ ಆ ಕಡೆ ಎಲ್ಲ. ಸೊ ಅದಕ್ಕೋಸ್ಕರ ಸ್ಟ್ರಗ್ಲಿಂಗ್ ಡೇಸ್ ಅದಾವ ರೀ, ಸ್ಟ್ರಗಲ್ ಮಾಡಬೇಕು. ಇವಾಗ ಟ್ರಾವೆಲ್ ಮಾಡ್ಬೇಕಂದ್ರೆ ದುಡ್ಡು ಬರೀ ಬರೀ ಮಮ್ಮಿಗಳ ಕಡೆ ಕೇಳ್ಕತಿದ್ರಿ. ಏನದ ಇದನ್ನ ಮಾಡ್ರಿ ನೀವು ದುಡ್ಡು ಮಮ್ಮಿಗಳ ಕಡೆ ಹೋಗ್ತಾ ಬಿಡ್ರಿ. ಮತ್ತು ಅದಾಗ್ಲಿ ಹೆಂಗೈತೆ ಹೇಳ್ರಿ, ನಾ ಅದು ಕೆಲಸ ಮಾಡ್ತೊಂಡ್ರಿ ಅವೆಲ್ಲ ದುಡ್ಡು ಬರ್ತಾವಲ್ಲ. ಈ ಒಂದು ಇಲ್ಲಿ 500 ರೂಪಾಯಿ ಬಂತ ತಗೋರಿ, ಅದು ಶನಿವಾರ ನಮ್ಮ ಮಮ್ಮಿ ಕಡೆ ಹೋಗ್ತಾರೆ, ಮಮ್ಮಿ ಎಲ್ಲಾರು ಪಪ್ಪನ ಕಡೆ ಹೋಗ್ತಾರೆ. ಮತ್ತು ನಮ್ಗೆ ಯಾವಾಗ ಒಂದು 10 ರೂಪಾಯಿ ಬೇಕಾಗಿಲ್ಲ ರೀ, ಒಂದು 100 ರೂಪಾಯಿ ಬೇಕಾಗಿಲ್ಲ ರೀ, ಇಲ್ಲ 200 ರೂಪಾಯಿ ಬೇಕಾಗಿಲ್ಲ, ಮಮ್ಮಿ ಕಡೆನೇ ಕೇಳಿಸ್ಕೊತಾವ್ರು. ನಾ ಅಷ್ಟೇ ಅಲ್ರಿ, ನಮ್ಮ ಅಣ್ಣಗಳು ಎಷ್ಟು ಮಂದಿ ಅಣ್ಣಗಳು ಇದಾರೆ ನಮ್ಮವ್ರ ಅಣ್ಣಗಳು ರೀ, ಎಲ್ಲರೂ ಹಂಗೆ ಯಾನ್ ಬೇರೆ ರೊಕ್ಕ ಬೇಕಾಯ್ತು ತಗೋರಿ, ಬಂದೆಲ್ಲ ಪಗಾರೆಲ್ಲ ಮನ್ಯಾಗ ಕೊಡೋದು ರೀ. ಯಾನ್ ಭೀ 1 ರೂಪಾಯಿ ಬೇಕಾದ್ರೂ ಮಮ್ಮಿ ಪಪ್ಪನ ಕಡೆ ಕೇಳಿಸ್ಕೋತ. ಇದ್ರ ಇಲ್ಲಿದ ಕೆಲಸ ಮುಗಿತ್ರಿ, ದಾದ ಮನಿಗೆ ಹೋಗ್ರಿ ಅಂತ ಅಲ್ಲಿದಾಟ್ 200 ಹೇರಿ ಬಿಡ್ರಿ.
ಅಲ್ಲಿ ಮುಂದ್ರೆ ಹೋಲ.
200 ಚೀಲ ಸುಣ್ಣ ಇಳ್ಸೋದೈತೆ ನೋಡ್ರಿ. ಅದಿಲ್ದ್ರ ಸ್ವಲ್ಪ ರಾತ್ರಿ ಬರ್ತಿದ್ರ ಗಾಡಿ ರೀ, ಯಾಕಂದ್ರೆ ಗಾಡಿ ನಡುವು ಕೊಳೆ ಮ್ಯಾಗ ಐತದ್ರಿ, ಒಂದು ಸ್ವಲ್ಪ ಏನೋ ಪಂಕ್ಚರ್ ಐತಂತ ಅದ್ರ ಸಲುವಾಗಿ ಗಾಡಿ ರಾತ್ರಿ 10 ಗಂಟೆಗೆ ಬರ್ತೈತೆ ಹೇಳಿದರು. ಅದಕ್ಕೆ ನೋಡ್ರಿ ಅಂತ ರಾತ್ರಿ ಎಲ್ಲರೂ ಇಳ್ಸೋ ಇದ್ರೆ ಇಳ್ಸುನ್ರಿ, ಯಾರು ನಾಳೆ ಬೆಳಿಗ್ಗೆ ಇಳ್ಸಕ್ಕೆ ಬರ್ತೆ ಅಂತ. ನಾಳೆ ಕಿತ್ತೂರ್ಗೆ ಬರೋ ಹೋಗಿದ್ರಿ, ಬೆಳಿಗ್ಗೆ ಜಲ್ದಿ ಇಳಿಸಿ ಗಾಡಿ ಏನು ಕಿತ್ತೂರ್ಗೆ ಹೋಗಿ ಬರ್ತಂತ. ಮತ್ತು ಇದು ನೋಡ್ರಿ ನಾಯಿ ಒಂದು ಏನೋ ಆಗೈತಿ ಇಲ್ವಾ, ನೀವು ತಲೆ ಏನು ಮಾಡ್ಕೊಂಡಿದ್ದು ನೋಡ್ರಿ ಸೈಡ್ಗೆ ನೋಡ್ರಿ. ಇದಕ್ಕೆ ಏನ್ರ ಒಂದು ಮಾಡ್ಕೋಬೇಕು. ಔಷಧಿದ್ದು ಅವೆಲ್ಲ ಮುಗ್ದವ್ರಿ, ನಾಯಿ ಔಷಧಿದ್ದು ಕೆಲವೊಂದು ಅವೆಲ್ಲ ಮುಗ್ದವು. ತಗೊಂಡು ನೋಡ್ರಿ ಅತ್ತಾರಿ. ಹಿಂದ್ಕಿಲ ಮ್ಯಾಗೈತ್ರಿ ಹುಣ್ಣ, ಅದಕ್ಕೆಲ್ಕ ಅರಿಶಿನ ಎಲ್ಲ, ಅರಿಶಿನ ಮತ್ತು ಕೊಬ್ಬರಿ ಎಣ್ಣೆ ಮತ್ತು ಅರಿಶಿನ ಎಲ್ಲ ಮಿಕ್ಸ್ ಮಾಡಿ ಹಚ್ಚತ್ತು, ಅದು ಸ್ವಲ್ಪ ಕಮ್ಮಿ ಆಗಿತ್ತು ಅವಾಗ. ಈಗ ಮತ್ತೆ ಹಾಕಿದ್ರಿ ಅದಕ್ಕೆ ಕಿವಿಗೆ. ಇಲ್ವಾ ಹೋಯ್ತ್ರ ಕಡೆ ನಮ್ಮ ತಾತ ಹೋಗ್ರಿ. ಇಲ್ಲೆಲ್ಲ ರೊಟ್ಟಿ ಹಾಕ್ತಾರ, ಅಲ್ಲೇ ನಾಯಿ ಐತ್ರಿ ಅದ, ಇಲ್ಲೆಲ್ಲ ರೊಟ್ಟಿ ಹಾಕ್ತಾರನ್ನ ತಿರ್ಗಾಡ್ತಿದ್ರು ಪೂರ ಅಲ್ಲೆಲ್ಲ. ಇವೆಲ್ಲ ರಾತ್ರಿ 10 ಗಂಟೆ ಐತ್ರಿ. ಇವಾಗ ಎಲ್ಲರದು ಊಟ ಎಲ್ಲ ಐತ್ರಿ. ಆ್ಯಂಡ್ ಅದ ನಾ ಕಿತ್ತೂರ್ಗೆ ಹೋದಿದ್ರಲೇ ಅದು ಕ್ಯಾನ್ಸಲ್ ಐತ್ರಿ. ಯಾಕಂದ್ರೆ ಗನು ಹೇಳತ್ತ ನಾ ಒಂದು ಸ್ವಲ್ಪ ಒಂದು ಏನೋ ಕೆಲಸ ಐತೆ ಹೊಲ್ದಾಗ, ಅದಕ್ಕೆ ನಾಳೆ ಬೇಡ ಮುಂದಿನ ಐತಾರ ಹೋಗೋಣ ಅಂತಾರೆ. ಅದಕ್ಕೆ ಮುಂದಿನ ಐತಾರ ಹೋಗೋಣ್ರಿ ಅತ್ತ. ಇನ್ನು ನಾಳೆ ಏನು ಹೋಗೋದಾಗುಲ್ಲ, ನಾಳೆ ನೋಡ್ರಿ ಇಲ್ಲಿ ಎಲ್ಲರ ಟ್ರಾವೆಲ್ ಮಾಡಿ ಬರೋಣ್ರಿ ಅತ್ತ ಎಲ್ಲ ಒಂದು ಪ್ಲೇಸ. ಯಾಕಂದ್ರೆ ಗನು ಎಲ್ಲರೂ ಹೋಗೋಣ ಅನ್ನತ್ತಿದ್ರಿ ಗಾಡಿ ಮೇಲೆ. ಮಧ್ಯಾಹ್ನ ಮೇಲೆ ಮಧ್ಯಾಹ್ನ ಕೆಲಸ ಮಾಡೋದ್ರ ಹೊಲ್ದಾಗ ಕೆಲಸ ಮುಸ್ಕೋತ ಅದಾಗ ಮಧ್ಯಾಹ್ನ ಮೇಲೆ ತೊಗೊಂಡ್ರಿ ಅತ್ತ. ಎಲ್ಲ ಕಡೆ ಕಪ್ಪಿರ್ಗಳಾಗಿದ್ರಿ ಕಾಲ ಕಚ್ಕವು. ಮತ್ತು ನಿಮ್ಗೆ ಏನ್ರಲ್ಲ ಒಂದು 200 ಚೀಲ ಇಳ್ಸೋದತ್ತ, ಅವು 200 ಚೀಲ ಇಲ್ಲದ್ರ ಬರ್ಲಿಲ್ಲ ರೀ. ಇನ್ನು ಗಾಡಿ ರಾತ್ರಿ ಬರ್ತೈತೆ ಹೇಳಿದ್ರಿ. ಅದಕ್ಕೆ ಬೆಳಿಗ್ಗೆ 7-8 ಗಂಟೆಗೆ ಇಳ್ಸುಂಟ್ರಿ. ಇಳಿಸಿ ಆಮೇಲೆ ಹೊಲ್ದಾಗ ಕೆಲಸ ನೋಡ್ರಿ, ಅವು ಕೆಲಸ ಮಾಡ್ಕೊ ಬರ್ತೈತೆ. ಆ್ಯಂಡ್ ನಿಮ್ಗೆಲ್ಲರೂ ಇವತ್ತಿನ ಬ್ಲಾಗ್ ಚಾನಲ್ಸ್ ಅಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.